ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World T V ಚಾನಲ್ಗೆ. ಇವತ್ತಿನ ಸುದ್ದಿ ಬಂದು ಶೂಟಿಂಗ್ ಮುಗಿಸಿದ ನಟ ಕಿಚ್ಚ ಸುದೀಪ್ ಶೀಘ್ರವೇ ಪ್ರೋಮೋ ರಿಲೀಸ್. ಯಾವುದ್ರ ಬಗ್ಗೆ ಪ್ರೋಮೋ ರಿಲೀಸ್ ಮಾಡ್ತಿರೋದು ಅಂದರೆ ಅದು bigg Boss ಕಣ್ರಿ. ಈಗ ಇನ್ನೇನು bigg Boss ಶುರುವಾಗ್ತಾ ಇದೆ ಅಂತ ಹೇಳ್ಬೋದು. ಶೀಘ್ರದಲ್ಲಿ ಯಾವ ವಾರ ಯಾವ ಡೇಟಿಗಲ್ಲೂ ಕೂಡ ರಿಲೀಸ್ ಆಗುತ್ತೆ, ಅಂದರೆ ಓಪನ್ ಆಗುತ್ತೆ ಅಂತ ನಾನು ಖಂಡಿತವಾಗ್ಲೂ ನಿಮ್ಗೆ ಹೇಳ್ತೀನಿ. ಈ bigg Boss ಮಾಹಿತಿ ತಿಳ್ಕೊಳಕ್ಕೋಸ್ಕರ ಅಥವಾ ಬೇರೆ ಮಾಹಿತಿ ತಿಳ್ಕೊಳಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಆಗಬೇಕಾಗಿರೋದು Kannada World T V ಚಾನಲ್ಗೆ ಅಂತ ಹೇಳ್ತಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಹಂಗೆ ವಿಡಿಯೋ ನೋಡಿ ಸುಮ್ಮನೆ ಹೋಗಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಹೇಳ್ತಾ ಹೋಗ್ತೀನಿ. ಈಗ bigg Boss ಸೀಸನ್ ಲೆವೆನಲ್ಲಿ ಯಾರು ಆ್ಯಂಕರಿಂಗ್ ಮಾಡ್ತಾರೆ ಅನ್ನೋದೇ ಕುತೂಹಲಕಾರಿಯಾಗಿತ್ತು. ರಿಷಬ್ ಶೆಟ್ಟಿ ಆಗಿರ್ಬೋದು, ಮತ್ತು ರಮೇಶ್ ಅರವಿಂದ್ ಆಗಿರ್ಬೋದು, ಅಥವಾ ಕಿಚ್ಚ ಸುದೀಪ್ ಅನ್ನೋರು, ಇದ್ರ ಬಗ್ಗೆ ತುಂಬಾ ಕುತೂಹಲಕಾರಿ ವಿಷಯ ಇತ್ತು. ನಾನು ಈ ವಿಡಿಯೋ ಮಾಡಬೇಕು ಅಂತ ಇದ್ದೆ, ಬಟ್ ಕಾರಣಾಂತರದಿಂದ ಮಾಡೋಕ್ಕಾಗಲಿಲ್ಲ. ಬಟ್ ಇವಾಗಿರೋ ವಿಷಯ ಅಂದರೆ ಆಲ್ರೆಡಿ ಹೈದ್ರಾಬಾದಿನಲ್ಲಿ ನಟ ಸುದೀಪ್ ಅವರು ಪ್ರೋಮೋ ಅಂದರೆ Bigg Boss season eleven promo ಕೂಡ ಶೂಟಿಂಗ್ ಮುಗಿಸಿ ರಿಲೀಸ್ ಮಾಡಬೇಕು ಅಂತಲೂ ಆ ತಯಾರಿ ನಡೆಸ್ತಾ ಇದ್ದಾರೆ. ಈಗ Kannada Bigg Boss reality show ಅಂದರೆ ಅದು ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಕನ್ನಡದಲ್ಲಿ. ಈಗ ಸಿವ ಸೀಸನ್ ಲೆವೆನ್ ಕೂಡ ಬಿಗಿನ್ ಬರ್ತಾ ಇರುವಂಥದ್ದು. ಇನ್ನು ಸುದ್ದಿಗೋಷ್ಠಿ ಕೂಡ ಸದ್ದು ಮಾಡ್ತಾ ಇದೆ. ಸಾಕಷ್ಟು ಅಭಿಮಾನಿಗಳು ಕೂಡ bigg Boss ಯಾವಾಗ ಬರುತ್ತೆ ಎಂದು ಕುತೂಹಲದಿಂದ ಕಾಯ್ತಾ ಇರುವಂಥದ್ದು. ಸೀಸನ್ ಲೆವೆಲ್ ಯಾರೆಲ್ಲ ಎಂಟ್ರಿ ಕೊಡ್ತಿದ್ದಾರೆ ಅನ್ನೋದು ಬಗ್ಗೆ ತುಂಬಾ ಚರ್ಚೆ ನಡೀತಾ ಇದೆ. ನೀನು ನಾನು ಈಗಾಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ. bigg Boss ಮನೆಗೆ ಸುಖ ಸುಖ ಸುಮ್ಮನೆ ಯಾರನ್ನೂ ಕೂಡ ಕರೆಯಲ್ಲ. ಯಾರೋ ಬಂದು ಆದಿ ಓದಿದ್ರನ್ನೆಲ್ಲ ನಮ್ಮನ್ನು ನಿಮ್ಮನ್ನು ಅಂತ ನಾನು ಕರೆಯಲ್ಲ. ವಿವಿಧ ಕ್ಷೇತ್ರದಿಂದ ಸಾಧನೆ ಮಾಡಿರುವಂಥದ್ದು ಅಂಥವ್ರನ್ನ ಕರೀತಾರೆ bigg Boss ಸೀಸನ್ಗೆ. ಅದು ಸಿನಿಮಾ ತಾರೆಯನ್ನಾಗಿರ್ಬೋದು, ಕ್ರಿಕೆಟಿಂದ ಆಗಿರ್ಬೋದು. ಆಗ ಈಗ ವಿಪರೀತ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ಅಬ್ಬರ ಎಬ್ಬರಿಸ್ತವ್ರಂಥವ್ರನ್ನ, ಜನಪ್ರಿಯ ಅಂತ ಗಳಿಸಿರುವಂಥವ್ರನ್ನ ಮಾತ್ರ ಬಿಗ್ ಬಾಸ್ನ ಕರೆಯೋದು. ಈ ಜನಪ್ರಿಯತೆ ಹೆಚ್ಚು ಸಿಗುವಂತಹ ಆಫರ್ ಬಂದರೆ ಯಾರು ಕೂಡ ಮಿಸ್ ಮಾಡ್ಕೊಳಲ್ಲ. ಆಗಸ್ಟ್ ಬರುತ್ತಿರೋ ಹ್ಞೂ ಆಗಸ್ಟ್ ತಿಂಗಳಿನಲ್ಲಿ ವೀಕ್ಷಕರು bigg Boss ಬರುತ್ತಿರೋ ಅನ್ನೋ ಸಾಕಷ್ಟು ತಲೆ ಕೆಡಿಸ್ಕೊತಾ ಇದ್ದಾರೆ, ಯಾವಾಗ ಬರೋದು bigg Boss ಅಂತ. ಅದಕ್ಕೆ ಕಾರಣ ಪ್ರತಿ ಸೀಸನ್ಗೂ ಶುರುವಾಗೋದಕ್ಕೆ ಅಕ್ಟೋಬರ್ ಕೊನೆಯ ವಾರ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಮೂರು ತಿಂಗಳ ಮುಂಚೆಯೇ ಒಂದಿಷ್ಟು ಊಹಾಪೋಹಗಳು ಬರ್ತಾ ಇರುವಂಥದ್ದು. ಸೀಸನ್ ಒಂದರಿಂದ ಸೀಸನ್ ಹತ್ತನೇವರೆಗೂ ಕೂಡ ಕಿಚ್ಚ ಸುದೀಪ್ ಅವರು ನಿರ್ಮಾ ನಿರೂಪಣೆ ಮಾಡ್ತಾ ಇದ್ದಿದ್ದು. ಈಗ bigg Boss ಸೀಸನ್ ಶೋ ಮತ್ತು ಭರ್ಜರಿಯಾಗಿ ಮೂಡಿ ಬರ್ತಿದೆ ಅಂದರೆ, ಜೊತೆಗೆ ಕನ್ನಡಿಗರ ಮನಸ್ಸು ಗೆಲ್ಲುತ್ತಿರೋ ಯಶಸ್ವಿ ಆಗಿರ್ತಿದೆ ಅಂದರೆ ಅದು ಕಿಚ್ಚ ಸುದೀಪ್ ಅವರು ಆ್ಯಂಕರಿಂಗಿಂದ ಅಂತಲೇ ಹೇಳ್ಬೋದು. ಈಗ bigg Boss ಲೆವೆನ್ ಸೀಸನ್ ಭರ್ಜರಿ ಶೂಟಿಂಗ್ ಕೂಡ ಒಂದು ಪ್ರೋಮೋ ಕೂಡ ಬಿಡುಗಡೆ ಮಾಡಲು bigg Boss ಶೂಟಿಂಗ್ ಕೂಡ ಮುಗಿಸ್ತಾ ಇರುವಂಥದ್ದು. ಈಗ bigg Boss ಶೋ ಮಾಡಲು ಶೂಟಿಂಗ್ ಕಿಚ್ಚ ಸುದೀಪ್ ಅವರು ಹೈದ್ರಾಬಾದ್ಗೆ ಹೋಗಿದ್ದಂಥ ಸಾಧ್ಯತೆ ಪ್ರೋಮೋ ಸದ್ಯ ಅಲ್ಲ, ಅದು ಸಾಧ್ಯತೆ ಇದೆ ಅಂತಲೂ ಕೂಡ ಏನಾಗಲ್ಲ, ಹೋಗಿದ್ದಾರೆ. ಪ್ರೋಮೋ ಕೂಡ ಮುಗಿಸಿಕೊಂಡು ವಾಪಸ್ ಅವರು ಬಂದಿರೋದು ಅಂತಲೂ ಇದೆ. ಸಾಕಷ್ಟು ಊಹಾಪೋಹಗಳು ಕೂಡ ಇತ್ತು, ಯಾರು ಈ ಸತಿ ಆ್ಯಂಕರಿಂಗ್ ಮಾಡ್ತಾರೆ ಅನ್ನೋದು. ಬಟ್ ಈ ಸತಿನೂ ಕೂಡ ಕಿಚ್ಚ ಸುದೀಪ್ ಅವರ ಆ್ಯಂಕರಿಂಗ್ ಮಾಡ್ತಾ ಇರುವಂಥ ಸುದ್ದಿ ಕೇಳಿ ಬರ್ತಾ ಇದೆ. ಅಲ್ಲ, ಕೇಳಿ ಬರ್ತಾ ಇಲ್ಲ, ಅದು ಪ್ರೋಮೋ ಕೂಡ ಇನ್ನೇನು ರಿಲೀಸ್ ಆಗ್ತಿದೆ. ನಮ್ಮ ಯೂಟ್ಯೂಬಲ್ಲಿ ಪ್ರೋಮೋ ರಿಲೀಸ್ ಮಾಡೋಕ್ಕಾಗಲ್ಲ. ಪ್ರೋಮೋ ರಿಲೀಸ್ ಮಾಡಿದ ದಿನ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸೋವಂಥ ಪ್ರಯತ್ನ ಮಾಡೇ ಮಾಡ್ತೀನಿ. ಯಾಕಂದರೆ bigg Boss ಪ್ರೇಮಿಗಳು ಅಷ್ಟೊಂದು ಜನ ಇದ್ದಾರೆ. ಕಂಟೆಸ್ಟೆಂಟ್ ಇನ್ನು ಕಂಟೆಸ್ಟೆಂಟ್ ವಿಷಯಕ್ಕೆ ಬಂದರೆ, ಇನ್ನು ಸಿನಿಮಾ ತಾರೆಯರು ಈಗ ಆಲ್ರೆಡಿ ಎಲ್ಲ ಮುಗ್ದೋಗಿದ್ದಾರೆ. ಇನ್ನು ಯಾರು ಆಲ್ರೆಡಿ ಈಗ ಈ ಸಿನಿಮಾ ಮಾಡ್ತಿಲ್ವೋ ಅವ್ರನ್ನ ಎಂಟ್ರಿ ಕೊಡಿಸ್ತಾರೆ. ಇನ್ನು ಧಾರಾವಾಹಿ ಕಿರುತೆರೆಯಲ್ಲಿ ಧಾರಾವಾಹಿ ಮಾಡಿರೋ, ಧಾರಾವಾಹಿ ಆಗೋಗಿರುವಂಥ ಸೀರಿಯಲ್ ನಟರು ನಟಿಯರು ಕೂಡ ಬರ್ಬೋದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಡಾಕ್ಟರ್ ಬ್ರೋ ಕೂಡ ಬರಬೇಕು ಅಂತ ಸಾಕಷ್ಟು ಪ್ರಿ ಅಂದರೆ ಜನಪ್ರಿಯರು ಹೇಳಿದ್ರು. ಅಂದರೆ ಗೊತ್ತಿಲ್ಲ ಬರ್ತಾರೆ ಅಂತ, ಬರ್ಬೋದು ಕೂಡ. ಆ ಥರ ಡಾಕ್ಟರ್ ಬ್ರೋ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಆಗಿರುವಂಥವ್ರು. ಮತ್ತು ರೀಲ್ಸ್ ಭೂಮಿಕಾ ಬಸವರಾಜ್, ಯಾರು ಸೋನು ಗೌಡ ಥರ ಈಗ ತುಂಬ ಜನ ಇದ್ದಾರೆ. ಆ ಥರ ಎಲ್ಲರೂ ಬರ್ಬೋದು. ಇಲ್ಲಿ ವಿನ್ನರ್ ಆಗುವಂಥ ರೈತರು ಬರ್ಬೋದು. ಯಾಕೆ ರೈತರನ್ನ ಕರಿಬಾರ್ದ ಬಿಗ್ ಬಾಸಿಗೆ? ಅವ್ರನ್ನೂ ಕೂಡ ಕರಿಬೇಕು ಅಂತ. ಯಾಕೆ ರೈತರು ಗೊತ್ತು, ರೈತರು ಇಲ್ಲದೆ ಯಾರಿಂದನೂ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಪ್ರಕಾರ. ರೈತರೇ ಈ ದೇಶದ ಆಸ್ತಿ ಕೂಡ. ಸೊ ಹಾಗಾಗಿ ತುಂಬ ಜನ ಕುತೂಹಲಕಾರಿ, ಯಾರ್ಯಾರು ಬರ್ಬೋದು ಯಾರ್ಯಾರು ಬರ್ಬೋದು ಅಂತ. ವಿಶೇಷವಾಗಿ ಜನಪ್ರಿಯತೆ ತೆಗೆದುಕೊಂಡಿರುವಂಥದ್ದು ಬರ್ತಾರೆ. ಇವಾಗ ಶಶಿಕುಮಾರ್ ಅವರು, ಶಶಿಕುಮಾರ್ ಅನಿಸುತ್ತೆ, ಅವರು ಕೂಡ ಬಂದರು. ಅವರು ಕೂಡ ಒಬ್ಬ ರೈತ, ಅವರು ಕೂಡ ವಿನ್ ಆದರು. ಹೆಚ್ಚಿನ ಮಾಹಿತಿ ಅಂದರೆ ಅವರು ಕೂಡ ವಿನ್ ಆದರು. ಇದೇ ರೀತಿ ಯಾವ್ಯಾವ ಕಂಟೆಸ್ಟೆಂಟ್ ಬರ್ತಾರೆ ಬಿಗ್ ಬಾಸ್ಗೆ ಮತ್ತು ಯಾರೆಲ್ಲ ಯಾವ ರೀತಿ ಕೋಟ್ಲೆ ಮಾಡ್ಕೊತಾರೆ ಅನ್ನೋದು ನನ್ನ ಚಾನಲಲ್ಲಿ ನಿಮಗೆ ಅಪ್ ಟು ಡೇಟ್ ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ಸೊ ನೀವೆಲ್ಲ ಏನು ಮಾಡಬೇಕು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಆವಾಗಲೇ ಕೂಡ ನಿಮಗೆ ಈ bigg Boss ಸೀಸನ್ ಅಥವಾ ಬೇರೆ ಅದರ ಬಗ್ಗೆ ತುಂಬ ಮಾಹಿತಿ ಸಿಗ್ತಾ ಹೋಗುತ್ತೆ. ಸೊ ನಾನು ಇಷ್ಟು ಹೇಳ್ತಾ ನನ್ನ ಪುಟ್ಟ ಭಾಷಣ ಇದು ಸಂದೇಶನ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಹಂಗಂತ ಹೇಳ್ತಾ bye, have a good day.